ಅವಲಕ್ಕಿ ಮಾಡಿದ್ವಿ ಇವಾಗ.
ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ.
ಇವತ್ತು ಡೇ 2 ಅಂತ.
ಇದು ಇವತ್ತಿನ ಲಾಗು. ಬೆಳಗ್ಗೆ ಎತ್ತಿ ಬೆಳಗ್ಗೆ ಕರ್ಮ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿ ಇವಾಗ ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ಬೇಕು. ತಿಂಡಿ ಏನು ಮಾಡೋ ನನ್ನ ಹೆಂಡ್ತಿಗೆ ಗೊತ್ತಿಲ್ಲ. ಇವತ್ತಿನ ರಂಗೋಲಿ ಫ್ರೆಂಡ್ಸ್ ಇದು. ಇವತ್ತು ರಂಗೋಲಿ ಬಿಡಿಸಿದ್ದು ನಮ್ಮ ಮನೆ ಹೊರಗಡೆ. ನಮ್ಮ ಸಂಗೀತ ಏನೋ ತಿಂಡಿ ರೆಡಿ ಮಾಡ್ತಾಳೆ. ಏನವ್ವ, ಏನು ತಿಂಡಿ ಗೊತ್ತಾ?
ಫ್ರೆಂಡ್ಸ್, ಅವರಿಗೆ ಅವಲಕ್ಕಿ ಮಾಡಿದ್ದೀನಿ, ನನಗೆ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ, ಲೆಮನ್ ಚಿತ್ರಾನ್ನ, ನಿಂಬೆಹಣ್ಣು.
ಲೆಮನ್ ಚಿತ್ರಾನ್ನ, ಆಮೇಲೆ ಅವಲಕ್ಕಿ.
ಇದೇ ಇವತ್ತಿನ ಬ್ರೇಕ್ಫಾಸ್ಟ್.
ಹಾಂ, ಅವಲಕ್ಕಿ ಅಂದರೆ ಪೋವೆ. ಈ ಕಡೆ ಎಲ್ಲ ಪೋವೆ ಅಂತ ಹೇಳ್ತಾರೆ ಬೆಳಗಾಮಲ್ಲಿ.
ಉತ್ತರ ಕರ್ನಾಟಕದ ಕಡೆ ಇದು. ನಾನು ಸ್ವಲ್ಪ ಚೇಂಜ್ ಮಾತಾಡ್ತೀನಿ ಅಷ್ಟೇ.
ನಮ್ಮ ಕಡೆ ಒಗ್ಗರಣೆ ಅಂತ ಹೇಳ್ತಾರೆ, ಅವ್ರು ಚಿತ್ರಾನ್ನ ಅಂತ ಹೇಳ್ತಾರೆ ಅಷ್ಟೇ.
ಇಲ್ಲ ಫ್ರೆಂಡ್ಸ್, ಅದೇ ಬೇರೆ ಇದೇ ಬೇರೆ.
ಈಗ ತಿಂಡಿ ತಿನ್ಕೊಂಡು ನಾನು ಆಫೀಸ್ಗೆ ಹೋಗ್ಬೇಕು ಕೆಲಸಕ್ಕೆ.
ನನ್ನ ರಂಗೋಲಿ
ರಂಗೋಲಿ ತೋರಿಸಿ, ನಾವು ರಂಗೋಲಿ ಮಾತ್ರ ತೋರಿಸ್ತೀನಿ ನೋಡಿ ನಿಂಗೆ. ರಂಗೋಲಿ ನಿಜ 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 ಆಣಲ್ಲ ಐತ್ ಬಿಡು, ಇವತ್ತು ಆಣಲ್ಲೇ ಮಾತಾಡ್ತಿರೋದು.
ಆನಲ್ಲೈತೆ.
ನಾನು ರೆಡಿ ಆಗತ್ತೀನಿ ಈಗ, ಆಫೀಸ್ಗೆ ಹೋಗ್ಬೇಕಲ್ಲ. ಹಾಕೊಂಬ ತಿಂಡಿ ಹಾಕೊಂಬ ಸಂಗೀತ, ತಗೊಂಬ. ಪೂಜೆ ಮಾಡಿದೆ, ಪೂಜೆ ಮಾಡಿ ನಾನು ಕೆಲ್ಸಕ್ಕೆ ಹೋಗ್ಬೇಕೀಗ. ತಿಂಡಿ ಸ್ವಲ್ಪ ತಿನ್ಕೊಂಡು.
ತೊಂಬಾರ ತಿಂಡಿ ಸಂಗೀತ, ಟೈಮ್ ಆಗೈತಿ.
ಆಯ್ತು.
ಇದು ನಂದ.
ಹಾಕು.
ನೋಡ್ರಪ್ಪ, ಅವಲಕ್ಕಿ.
ಒಂದೆರಡು ಕಾಫಿ.
ಅವಲಕ್ಕಿ, ಒಂದೆರಡು ಪೀಸ್ ಪಾಪಡಿ, ಆಮೇಲೆ ಲೆಮನ್ ರೈಸ್ ಅಂತೆ. ಸರಿ ಫ್ರೆಂಡ್ಸ್, ನಾನು ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ಬೇಕು. ಬಾಯ್.